Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಈ ಬಾರಿ Maharashtra ಹಾಗೆ Jharkhand ಈ ಎರಡೂ ರಾಜ್ಯಗಳಲ್ಲಿ ವಿಧಾನಸಭಾ ಎಲೆಕ್ಷನ್ ನಡೆದಿದೆ. ಈ ಎರಡೂ ವಿಧಾನಸಭಾ ಎಲೆಕ್ಷನ್ಗಳು ಅತ್ಯಂತ ಕುತೂಹಲವನ್ನ ಮೂಡಿಸಿತ್ತು. ಯಾಕಂತ ಹೇಳಿದ್ರೆ ಇಲ್ಲಿ BJP ತಾನ್ ಗೆಲ್ಬೇಕು ಅನ್ನುವಂತಹ ಶತಾಯಗತಾಯ ಪ್ರಯತ್ನ ಮಾಡಿದ್ರೆ, Congress ಅಥವಾ ಇಂಡಿಯಾ ಒಕ್ಕೂಟಗಳು ಕೂಡ ಬಹಳ ದೊಡ್ಡ ಪ್ರಯತ್ನವನ್ನ ಮಾಡಿದ್ವು, ನಾವೇ ಗೆಲ್ಬೇಕು ಅಂತ ಹೇಳಿ. ಆದ್ರೆ ಈ ಎರಡೂ ರಾಜ್ಯಗಳಲ್ಲಿ ಇದೀಗ ಯಾರ ಗೆಲುವು ಅನ್ನೋದು ನಾಳೆ ಗೊತ್ತಾಗುತ್ತೆ. ಆದ್ರೆ ಈಗ ಬಂದಿರುವಂತಹ ಎಲ್ಲಾ ಸಮೀಕ್ಷೆಗಳ ಪ್ರಕಾರ ಈ ಬಾರಿ Maharashtra ದಲ್ಲಿ ಹಾಗೆ Jharkhand ನಲ್ಲಿ BJPಯೇ ಗೆಲ್ಲೋದು ಅಂತ ಹೇಳ್ತಾ ಇದೆ. ಏನು Maharashtra ದಲ್ಲಂತೂ ಮಹಾಯುತಿಗೆ ಮತ್ತೆ ಅಧಿಕಾರ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. Jharkhand ನಲ್ಲೂ ಕೂಡ ಈ ಬಾರಿ ಅಲ್ಲಿ BJPಯೇ ಗೆಲ್ಲೋದು ಅಂತಲೂ ಹೇಳಲಾಗ್ತಾ ಇದೆ. ನೋಡೋಣ ಯಾವ ರೀತಿಯಾದಂತಹ ಇದು ಪ್ರಿಡಿಕ್ಷನ್, ಯಾರು ಹೇಳಿರೋದು ಅನ್ನೋದನ್ನ. ಸ್ನೇಹಿತರೆ, Maharashtra ವಿಧಾನಸಭಾ ಚುನಾವಣೆ ಈ ಒಂದು ಚುನಾವಣಾ ಮಹಾಕದನದಲ್ಲಿ ಹಲವು ಮತಗಟ್ಟೆ ಸಮೀಕ್ಷೆಗಳು ಹೊರಬಿದ್ದಿದ್ದು, ಬಹುತೇಕ ಸಮೀಕ್ಷೆಗಳು ಮತ್ತೆ Maharashtra ದಲ್ಲಿ ಮಹಾಯುತಿ ಒಕ್ಕೂಟ ಅಧಿಕಾರವನ್ನ ಉಳಿಸಿಕೊಳ್ಳುತ್ತೆ ಅಂತ ಹೇಳಿ ಭವಿಷ್ಯವನ್ನ ನುಡಿದಿದೆ. ಇದಕ್ಕೆ ಇನ್ನೂ ಎರಡು ಚುನಾವಣಾ ಸಮೀಕ್ಷೆಗಳು ಮಹಾಯುತಿ ಮೈತ್ರಿಕೂಟಕ್ಕೆ ಸ್ಪಷ್ಟ ಗೆಲುವನ್ನ ನೀಡಿದೆ. ಏನು ಟುಡೇಸ್ ಚಾಣಕ್ಯ ಮತ್ತು ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆಗಳು Maharashtra ದಲ್ಲಿ BJP ನೇತೃತ್ವದ ಮೈತ್ರಿಕೂಟ ದೊಡ್ಡ ಗೆಲುವನ್ನ ಸಾಧಿಸುತ್ತೆ ಅಂತ ಅಂದಿವೆ. 288 ಬಲದ Maharashtra ವಿಧಾನಸಭೆಯಲ್ಲಿ ಬಹುಮತಕ್ಕೆ 145 ಸ್ಥಾನದ ಅಗತ್ಯವಿದೆ. ಅದರಲ್ಲಿ ಟುಡೇಸ್ ಚಾಣಕ್ಯ ಮತಗಟ್ಟೆ ಸಮೀಕ್ಷೆಯು Maharashtra ಚುನಾವಣೆಯಲ್ಲಿ BJP ನೇತೃತ್ವದ ಮೈತ್ರಿಕೂಟಕ್ಕೆ ನಿರ್ಣಾಯಕ ವಿಜಯವನ್ನ ಮುನ್ಸೂಚನೆಯನ್ನ ನೀಡಿದೆ. BJP ನೇತೃತ್ವದ ಮೈತ್ರಿಕೂಟ 175ಕ್ಕೂ ಹೆಚ್ಚು ಸ್ಥಾನಗಳನ್ನು ಪಡೆದುಕೊಳ್ತದೆ ಅಂತ ಅಂದಾಜಿಸಲಾಗಿದೆ. ಆದರೆ Congress ನೇತೃತ್ವದ ಮೈತ್ರಿಕೂಟ 100ಕ್ಕೂ ಅಧಿಕ ಸ್ಥಾನಗಳನ್ನ ಅಥವಾ ಕಡಿಮೆ ಸ್ಥಾನಗಳನ್ನ ಗೆಲ್ಲುವಂತಹ ನಿರೀಕ್ಷೆ ಇದೆ. ಮತ್ತು ಇತರ ಪಕ್ಷಗಳು ಹಾಗೂ ಸ್ವತಂತ್ರರಾಗಿ ನಿಂತವರು, ಪಕ್ಷೇತರರಾಗಿ ನಿಂತವರು 13 ಸ್ಥಾನಗಳನ್ನ ಪಡೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಅಂದಾಜಿಸಲಾಗಿದೆ. ಇನ್ನು ಬಹುಜನ ಅಘಾಡಿಗೆ ಒಂದೇ ಒಂದು ಸ್ಥಾನವಿಲ್ಲ. ಇನ್ನು ಪ್ರದೀಪ್ ಗುಪ್ತಾ ಅವರ ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆಯ ಪ್ರಕಾರ ಆಡಳಿತ ಮೈತ್ರಿಯಾದ ಮಹಾಯುತಿಗೆ 48% ಮತ ಹಂಚಿಕೆಯೊಂದಿಗೆ 178ರಿಂದ 200 ಸ್ಥಾನಗಳನ್ನ ಮತ್ತು 37% ಮತಗಳೊಂದಿಗೆ ವಿರೋಧ ಪಕ್ಷವಾದ ಮಹಾವಿಕಾಸ್ ಅಘಾಡಿಗೆ 82ರಿಂದ 102 ಸ್ಥಾನಗಳನ್ನು ನೀಡಿತ್ತು ಮತ್ತು 12ರಷ್ಟು ಮತ ಹಂಚಿಕೆಯೊಂದಿಗೆ ಇತರರಿಗೆ 6ರಿಂದ 12 ಸ್ಥಾನಗಳ ಭವಿಷ್ಯವನ್ನು ನುಡಿದಿದೆ. ಇನ್ನು ಜೊತೆಗೆ ಪ್ರಕಾಶ್ ಅಂಬೇಡ್ಕರ್ ನೇತೃತ್ವದ ಪಕ್ಷಕ್ಕೆ 3% ಮತ ಹಂಚಿಕೆಯನ್ನು ಸೂಚಿಸುವ ವಂಚಿತ್ ಬಹುಜನ ಅಘಾಡಿ ವಿಬಿಎಗೆ ಇದು ಒಂದೇ ಒಂದು ಸ್ಥಾನವನ್ನ ನೀಡಲಿಲ್ಲ ಅನ್ನುವಂಥದ್ದು ಶಾಕಿಂಗ್ ಅಂತ ಹೇಳಬಹುದು. ಇನ್ನು ಅತಿ ದೊಡ್ಡ ಪಕ್ಷವಾಗಿ BJP ಹೊರಹೊಮ್ಮುತ್ತೆ. ಇದರ ಮಧ್ಯೆ BJP 92ರಿಂದ 107 ಸ್ಥಾನಗಳೊಂದಿಗೆ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಲಿದೆ ಅಂತ ಅಂದಾಜಿಸಲಾಗಿದೆ. ಜೊತೆಗೆ ಶಿಂದೆ ಅವರ ಶಿವಸೇನೆ 53ರಿಂದ 58 ಸ್ಥಾನಗಳೊಂದಿಗೆ ಮತ್ತು ಅಜಿತ್ ಪವಾರ್ ಅವರ ಎನ್ಸಿಪಿ 25ರಿಂದ 30 ಸ್ಥಾನಗಳನ್ನು ಪಡೆಯುತ್ತದೆ. ಇನ್ನು ಮಹಾವಿಕಾಸ್ ಅಘಾಡಿ ಪಾಳಯದಲ್ಲಿ Congress 28ರಿಂದ 36 ಸ್ಥಾನಗಳನ್ನ, ಹಾಗೆ ಉದ್ಧವ್ ಠಾಕ್ರೆ ಅವರ ಶಿವಸೇನೆ 26ರಿಂದ 32 ಸ್ಥಾನಗಳನ್ನ ಮತ್ತು ಶರದ್ ಪವಾರ್ ಅವರ ಎನ್ಸಿಪಿ 26ರಿಂದ 30 ಸ್ಥಾನಗಳನ್ನ ಪಡೆಯುವಂತಹ ನಿರೀಕ್ಷೆ ಇದೆ ಅಂತ ಅಂದಾಜಿಸಲಾಗ್ತಾ ಇದೆ. ಇನ್ನು ಇದರ ಮಧ್ಯೆ ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ ಪ್ರಕಾರ ಜನರ ಮುಂದಿನ ಮುಖ್ಯಮಂತ್ರಿ ಹುದ್ದೆಗೆ ಏಕನಾಥ್ ಶಿಂದೆ ಆದ್ಯತೆ ಆಯ್ಕೆಯಾಗಿದ್ದು 31% ಪ್ರತಿಕ್ರಿಯಿಸಿದವರು ಬೆಂಬಲಿಸಿದ್ದಾರೆ. ಹಾಗೂ ಉದ್ಧವ್ ಠಾಕ್ರೆ 18% ನೊಂದಿಗೆ ಅವರಿಗೆ ಬೆಂಬಲವನ್ನ ಕೊಟ್ರೆ, ಏನು ಈ ಸಮೀಕ್ಷೆಯಲ್ಲಿ ದೇವೇಂದ್ರ ಫಡ್ನಾವಿಸ್ 12% ಬೆಂಬಲವನ್ನ ಪಡೆದಿದ್ದಾರೆ. ಹಾಗೂ Maharashtra ರಾಜಕೀಯದ ಇತರ ಪ್ರಮುಖ ವ್ಯಕ್ತಿಗಳಾದ ಶರದ್ ಪವಾರ್ ಮತ್ತು ಪ್ರಕಾಶ್ ಅಂಬೇಡ್ಕರ್ ವಿಬಿಎ ತಲಾ 5% ಬೆಂಬಲವನ್ನ ಹೊಂದಿದ್ದಾರೆ. ಆದರೆ ಸಮೀಕ್ಷೆಯಲ್ಲಿ ನಿತಿನ್ ಗಡ್ಕರಿ ಮತ್ತು ಅಜಿತ್ ಪವಾರ್ ಕಡಿಮೆ ಒಲವನ್ನ ಹೊಂದಿದ್ದಾರೆ. ಅಂದ್ರೆ ಅವರು ಮುಂದಿನ ಮುಖ್ಯಮಂತ್ರಿ ಈ ಒಂದು ಪಟ್ಟಿಯಲ್ಲಿ ಅವರು ಅತ್ಯಂತ ಕಮ್ಮಿ ಬೆಂಬಲವನ್ನ ಹೊಂದಿದ್ದಾರೆ, ಅದು 2% ಅಂತಾನೂ ಹೇಳಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಆಕ್ಸಿಸ್ ಮೈ ಇಂಡಿಯಾ ಮರಾಠವಾಡ ಮತ್ತು ವಿದರ್ಭ ಪ್ರದೇಶಗಳಲ್ಲಿ ಮಹಾಯುತಿಗೆ ದೊಡ್ಡ ಲಾಭದ ಭವಿಷ್ಯವನ್ನು ನುಡಿದಿದೆ. ಇತ್ತೀಚೆಗಷ್ಟೇ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಈ ಮೈತ್ರಿಕೂಟ ಎರಡು ವಲಯಗಳಲ್ಲಿ ಕಳಪೆ ಸಾಧನೆಯನ್ನ ದಾಖಲಿಸಿದೆ. ಇನ್ನು ಮರಾಠವಾಡ ಪ್ರದೇಶದಲ್ಲಿ 46 ಸ್ಥಾನಗಳನ್ನ ಪಡೆಯಲಿವೆ. ಸಮೀಕ್ಷೆಯು ಮಹಾಯುತಿಗೆ 30 ಸ್ಥಾನಗಳನ್ನ 45% ಮತ ಹಂಚಿಕೆಯೊಂದಿಗೆ 15 ಮಹಾವಿಕಾಸ್ ಅಘಾಡಿ ಎಂವಿಎಗೆ 38% ಮತಗಳು ಹಾಗೆ ಒಂದು ಇತರ ವರ್ಗಕ್ಕೆ ಅಂತ ಹೇಳಿ ಭವಿಷ್ಯವನ್ನು ನುಡಿದಿದ್ದಾರೆ. ಇನ್ನು ಮುಂಬೈ ವಲಯದಲ್ಲಿ 36 ಸ್ಥಾನಗಳಲ್ಲಿ 22ರಷ್ಟು 45ರಷ್ಟು ಮತಗಳನ್ನ ಗಳಿಸುವಂತಹ ನಿರೀಕ್ಷೆ ಇದ್ದು, ಪ್ರತಿಪಕ್ಷ ಮಹಾವಿಕಾಸ್ ಅಘಾಡಿ ಉಳಿದ 14 ಸ್ಥಾನಗಳನ್ನ ಗಳಿಸುವಂತಹ ನಿರೀಕ್ಷೆ ಇದೆ. ಹಾಗೂ ವಿದರ್ಭದಲ್ಲಿ ಮಹಾಯುತಿಯು 62 ಸ್ಥಾನಗಳಲ್ಲಿ 39 ಸ್ಥಾನಗಳನ್ನ ಗೆಲ್ತದೆ ಮತ್ತು ಎಂವಿಎ ಮೈತ್ರಿಕೂಟ 20 ಸ್ಥಾನಗಳನ್ನ ಗಳಿಸಬಹುದು ಅಂತ ಅಂದಾಜಿಸಿದೆ. ಹಾಗೂ ಕೊಂಕಣ ಮತ್ತು ಥಾಣೆ ಪ್ರದೇಶದಲ್ಲಿ 39 ಸ್ಥಾನಗಳಿಗೆ ಪೈಪೋಟಿ ನಡೆದಿದ್ದು, ಎಕ್ಸಿಟ್ ಪೋಲ್ ಮಹಾಯುತಿಗೆ 50% ಮತ ಹಂಚಿಕೆಯೊಂದಿಗೆ 24 ಸೀಟುಗಳು, 33% ಮತಗಳೊಂದಿಗೆ ಎಂವಿಎಗೆ 13 ಸ್ಥಾನಗಳು, ಇತರರಿಗೆ 2 ಸ್ಥಾನಗಳು ಅಂದ್ರೆ 15% ಮತ ಹಂಚಿಕೆ ಮತ್ತು ವಿಬಿಎಗೆ ಯಾವುದೂ ಇಲ್ಲ ಅಥವಾ ಒಂದು 2% ಮತ ಹಂಚಿಕೆ ಆಗಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಈ ಬಾರಿ Maharashtra ದಲ್ಲಿ BJP ಯೇ ಮತ್ತೆ ಅಧಿಕಾರಕ್ಕೆ ಬರೋದು, ಮಹಾಯುತಿಗೆ ಮತ್ತೆ ಅಧಿಕಾರ ಅಂತ ಹೇಳಲಾಗ್ತಾ ಇದೆ. ನೋಡೋಣ ನಾಳೆ ಏನಾಗುತ್ತೆ ಅನ್ನೋದನ್ನ. ಇನ್ನು Jharkhand ನಲ್ಲಿ ನೋಡೋದಾದ್ರೆ, ಏನು ಇಲ್ಲಿ ಸರ್ಕಾರ ರಚಿಸುವಂತಹ ವಿಶ್ವಾಸದಲ್ಲಿ BJP ಇದೆ. ಇನ್ನು Jharkhand ವಿಧಾನಸಭಾ ಚುನಾವಣೆ ಮೊನ್ನೆ 20ಕ್ಕೆ ಮುಕ್ತಾಯವಾಗಿತ್ತು.
ನಾಳೆ ಇದರ ಫಲಿತಾಂಶ ಹೊರಬೀಳುತ್ತೆ. 81 ಸ್ಥಾನಗಳಿಗೆ ಎರಡು ಹಂತಗಳಲ್ಲಿ ಚುನಾವಣೆ ನಡೆದಿದೆ. ನವೆಂಬರ್ 13ರಂದು ಮೊದಲ ಹಂತದಲ್ಲಿ 43 ಕ್ಷೇತ್ರಗಳಲ್ಲಿ, ನವೆಂಬರ್ 20ರಂದು ಎರಡನೇ ಹಂತದಲ್ಲಿ 38 ಕ್ಷೇತ್ರಗಳಲ್ಲಿ ಮತದಾನ ನಡೆದಿದೆ. ಚುನಾವಣೆ ಮುಕ್ತಾಯವಾದ ಬೆನ್ನಲ್ಲೇ ಅಭ್ಯರ್ಥಿಗಳಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಬಹಳ ಭರ್ಜರಿಯಾಗಿ ಪ್ರಾರಂಭವಾಗಿದೆ. ಇನ್ನು BJP ನೇತೃತ್ವದ ಎನ್ಡಿಎ Jharkhand ರಾಜ್ಯದಲ್ಲಿ ಅಧಿಕಾರ ಪಡೆಯುವಂತಹ ವಿಶ್ವಾಸದಲ್ಲಿದೆ. ಮಿತ್ರ ಪಕ್ಷಗಳ ಜೊತೆಗೆ ಸೀಟು ಹಂಚಿಕೊಂಡಿದ್ದಂತಹ BJP 68 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದೆ. All Jharkhand Students Union AJSU 10 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ದು, ಜೆಡಿಯು 2 ಕ್ಷೇತ್ರಗಳಲ್ಲಿ ಮತ್ತು ಜನಶಕ್ತಿ ಪಕ್ಷ 1 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದೆ. ಇನ್ನು ಇಂಡಿಯಾ ಒಕ್ಕೂಟದಲ್ಲಿ ಆಡಳಿತಾರೂಢ Jharkhand ಮುಕ್ತಿ ಮೋರ್ಚಾ 41 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದ್ದು, Congress 30 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದೆ. ಆರ್ಜೆಡಿ 6 ಮತ್ತು Communist Party of India Marxist Leninist 4 ಸ್ಥಾನಗಳಲ್ಲಿ ಸ್ಪರ್ಧಿಸಿದೆ. ಇನ್ನು ನಾಳೆ ಮತ ಎಣಿಕೆ ನಡೆಯಲಿದೆ. ಬೆಳಗ್ಗೆ 8 ಗಂಟೆಗೆ ಮತ ಎಣಿಕೆ ಆರಂಭವಾಗಲಿದ್ದು, ಮೊದಲಿಗೆ ಅಂಚೆ ಮತಪತ್ರಗಳ ಎಣಿಕೆಯನ್ನು ಮಾಡಲಾಗ್ತದೆ. 8:30ರಿಂದ ಇವಿಎಂ ಎಣಿಕೆ ಆರಂಭವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಳಗ್ಗೆ 9:30 ವೇಳೆಗೆ ಮೊದಲ ಸುತ್ತಿನ ಫಲಿತಾಂಶ ಹೊರಬರಲಿದೆ ಎಂಬ ನಿರೀಕ್ಷೆಯನ್ನ ಮಾಡಲಾಗಿದ್ದು, ಬಳಿಕ 20ರಿಂದ 30 ನಿಮಿಷಕ್ಕೊಮ್ಮೆ ಫಲಿತಾಂಶದ ಅಪ್ಡೇಟ್ ಮಾಹಿತಿಯನ್ನ ಕೊಡಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ವಿವಿಧ ಚುನಾವಣಾ ಪೂರ್ವ ಸಮೀಕ್ಷೆಗಳು ಎನ್ಡಿಎ ಪರವಾಗಿ ಬಂದಿದ್ರೆ, ಮತ್ತಷ್ಟು ಸಮೀಕ್ಷೆಗಳು ಜೆಎಂಎಂ ಮತ್ತು Congress ಮೈತ್ರಿ ಅಧಿಕಾರಕ್ಕೆ ಬರಲಿದೆ ಅಂತ ಹೇಳಿವೆ. ಸಿ ವೋಟರ್ ಸಮೀಕ್ಷೆ ಅತಂತ್ರ ಫಲಿತಾಂಶ ಬರುವ ಮುನ್ಸೂಚನೆಯನ್ನ ಕೊಟ್ಟಿದೆ. ಒಂದ್ ವೇಳೆ ಅತಂತ್ರ ಫಲಿತಾಂಶ ಬಂದ್ರೆ ರಾಜ್ಯ ರಾಜಕೀಯ ಮತ್ತಷ್ಟು ರಂಗೇರಲಿದೆ. BJP ಪರವಾಗಿ Narendra Modi, ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಸೇರಿದಂತೆ ಹಲವು ರಾಷ್ಟ್ರೀಯ ನಾಯಕರು ಪ್ರಚಾರವನ್ನ ಮಾಡಿದ್ದಾರೆ. ಇಂಡಿಯಾ ಒಕ್ಕೂಟದಲ್ಲಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಪ್ರಚಾರವನ್ನ ಮಾಡಿದ್ದು, Jharkhand ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ರಾಜ್ಯಾದ್ಯಂತ ಭರ್ಜರಿ ಪ್ರಚಾರವನ್ನ ಮಾಡಿದ್ದಾರೆ. ಒಟ್ನಲ್ಲಿ ಈ ಎರಡೂ ರಾಜ್ಯಗಳಲ್ಲಿ BJPಯೇ ಅಧಿಕಾರಕ್ಕೆ ಬರುವ ಮುನ್ಸೂಚನೆ ಇದ್ರೆ Congress ಗೆ ಒಂದ್ ರೀತಿಯಲ್ಲಿ ಇದು ಭಯವನ್ನ ಉಂಟು ಮಾಡ್ತಾ ಇದೆ. ಆದ್ರೆ ಕೆಲವರು ಈ ಎಕ್ಸಿಟ್ ಪೋಲ್ಗಳನ್ನೆಲ್ಲ ನಂಬಬಾರ್ದು, ಏನಿದ್ರು ರಿಸಲ್ಟ್ ಅನ್ನ ಮಾತ್ರ ನಂಬಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಎಕ್ಸಿಟ್ ಪೋಲ್ ಏನ್ ಬೇಕಾದ್ರೂ ಆಗಬಹುದು, ರಿಸಲ್ಟ್ ಪಕ್ಕಾ ಅಂತ. ನೋಡೋಣ ನಾಳೆ ಏನಾಗುತ್ತೆ. ಈ ಎರಡೂ ರಾಜ್ಯಗಳಲ್ಲಿ BJPಯ ಅಧಿಕಾರವನ್ನ ಪಡೆದುಕೊಳ್ಳುತ್ತಾ ಅಥವಾ Congress ಅಧಿಕಾರಕ್ಕೇರುತ್ತಾ ಅನ್ನೋದನ್ನ ನಾಳೆ ನೋಡೋಣ.